S K YouTube channel subscribe ಮಾಡಿ.
ಬರ್ಲಾರ ದಾರಿಗೆ ಹೋಗದಕ್ಕಿ ಹೊಳ್ಳಿ ಬಂದ. ಅವು ಉಂಡ ಏನಂತ ಕೇಳ್ದ ಹೆಂಡತಿಗೆ, ಏನೋ ರೀ ಬಾಳತ್ತಾಯ್ತು, ನಿನ್ನೆ ಹೋದಕ್ಕೆ ಒಟ್ಟು ಬಂದೇ ಇಲ್ಲ, ಎಲ್ಲೂ ಗೊತ್ತಿಲ್ಲ ಅಂದ್ರು. ನೀ ನೋಡಿ ಎಲ್ಲಿ ಏನಂದ, ಆಟೋದಾಗ ಮಲ್ಕೊಳ್ಳೋ ಜಾಗಕ್ಕೊಂದು ಚಿಟ್ಟಿ ಬರ್ರಿ. ಆ ಚಿಟ್ಟಿ ತೆಗೆದು ಓದ, ಏನ್ ಬಂದಿತ್ತು ಚಿಟ್ಟಿ ಒಳಗತ್ತಂದ್ರ, ತಮ್ಮ ನಿನಗೆ ಜಾಕೆ ಮಾಡಿ ನಿಮ್ಮ ಅಪ್ಪ ತೀರ್ಕೊಳ್ಳೋ ಹೊತ್ನಾಗ ಮೂರು ತಿಂಗಳು ನನ್ನ ಹೊಟ್ಟೆಯಾಗಿದ್ದಿ, ಮುಂದೆ ಆರು ತಿಂಗಳು ಹೊಟ್ಟೆಯಾಗಿ ಜಾಕೆ ಮಾಡಿಕೊಂಡು ದೊಡ್ಡವನ ಮಾಡಿ ಸಾಲಿ ಕಲಿಸೋ ಹೊತ್ನಾಗ ಆಟ ಪಾಠ ಆಡ್ತಿದ್ದೀನಿ. ಸಣ್ಣ ಹೊತ್ತಾಗ ಆಟ ಆಡುವ ಹೊತ್ನಾಗ ಒಂದು ತಿಳಿದಾಡ ಆಡಕ್ ಹೋಗಿ ಕಣ್ಣಿಗೆ ತಿಳಿ ಬಡ್ಕೊಂಡು ಕಣ್ಣು ಹೋಗಿತ್ತು. ಯಪ್ಪ ನಿಂದು ಒಂದು ಕಣ್ಣಿನಿಂದ ನನ್ನ ಮಗ ಬೆಳಿಬೇಕಲ್ಲ, ನನ್ನ ಮಗ ಹ್ಯಾಂಗ ಉದ್ಧಾರ ಆಗ ಅಂತ ತಿಳ್ಕೊಂಡು ಡಾಕ್ಟರ್ ಬಳಿ ಹೋದಾಗ ಯಾರಾದ್ರೂ ಒಂದು ಕಣ್ಣು ಕೊಟ್ರ ನಿನ್ನ ಮಗನ ಕಣ್ಣು ಬರ್ತಾ ಅಂತ ಹೇಳಿದ್ರು. ಅದಕ್ಕ ನನ್ನ ಕಣ್ಣು ತೆಗೆದು ನಿನಗೆ ಹತ್ತಿರಪ್ಪ, ನೀ ದೊಡ್ಡವಾಗಿ ಎಲ್ಲರ ಮನವನ್ನು ಒಲಿಸಿಕೊಂಡು ಅವರ ಅವತಾರವನ್ನು ಮುಗಿಸಿಕೊಂಡಂತ ಹನುಮಂತರಾಯಗೌಡ್ರಿ ಅವರ ಚಿನ್ಮಯ ಚರಣಕ್ಕೆ ಶರಣೆಂದು ಅವರು ಹೇಳಿದಂತ ಮಾತು ಬಹಳ ಸುಂದರ ಹೇಳಿದರು ಅವರು. ಯಾಕಪ್ಪ ಅಂದ್ರ ಯಾರಾದ್ರೂ ಏನ್ ಮಾಡಿ ಏನ್ ಬೇಕಾದ್ರೂ ಮಾಡಿದ್ರು ಸಾಧಿಸಬಹುದು, ಆದ್ರ ತಾಯಿ ಸೇವಾ ಮಾತ್ರ ತಂದಿ ಸೇವಾ ಮಾತ್ರ ಎಂದಿಗೂ ಮರೆಯದಿರು ಅಂತ ಹೇಳಿ ಅದೊಂದು ಮಾತು ಪದೇ ಪದೇ ಹೇಳ್ತಿದ್ರು. ಹೋದ್ಸಲನು ಹೇಳ್ಯಾರ ಅವ್ರು, ಇಲ್ಲೇ ಕಾರ್ಯಕ್ರಮದಾಗ ಹೇಳ್ಯಾರ ಹನುಮಂತಗೌಡ ತಾಯಿ ಸೇವೆ. ಯಾಕಂದ್ರ ತಾಯಿ ಬಹಳ ಪವಿತ್ರ ಜೀವಿ, ನಮ್ಮ ಭವಿ ತೋರಿಸುತ್ತೇ ತಾಯಿ, ಅಪ್ಪನ ಪರಿಚಯ ಮಾಡಿಕೊಟ್ಟದ್ದೇ ತಾಯಿ, ಎಲ್ಲಾನು ಅಂತ ತಾಯಿ ಸೇವೆ ನಾವು ಎಂದಿಗೂ ಯಾವ ಕಾಲದಲ್ಲಿ ನಾವು ಮರೆಯಬಾರದು ಅನ್ನುವಂಥ ಮಾತು ಪದೇ ಪದೇ ಹೇಳ್ತಿದ್ರು. ಯಾಕಂದ್ರ ತಾಯಿ ಅಂತಃಕರಣ ಬಹಳ, ಹೆಂಡತಿ ಮಕ್ಕಳು ಬಹಳ ವಿಜೃಂಭಣೆ, ಬಹಳ ಒಳ್ಳೆಯ ಸುಂದರ ಸಂಸಾರದೊಳಗ ಗಂಡ ಏನ್ ಮಾಡ್ತಿದ್ದ, ನೌಕರಿ ಮಾಡ್ತಿದ್ದ, ವಾರಕ್ಕೊಮ್ಮ ತಿಂಗಳಿಗೊಮ್ಮ ಹೋಗುದು ಬರುದು ಮಾಡ್ತಿದ್ದ. ಅವಾಗ ಬಂದ ಕೂಡಲೇ ಅಪ್ಪ ಮಗನೇ ಕೇಳ್ದ, ಏನೋ ತಮ್ಮ ಎರಡು ತಿಂಗಳ ತಿಂಗಳಿಗೊಮ್ಮೆ ಬರವ, ಎರಡು ತಿಂಗಳಿಲ್ಲ ಮೂರು ತಿಂಗಳ ನಂತರ ಬಂದಿರಿ, ಎಷ್ಟು ಗೋಳೆ ಮಾಡ್ಕೊಂಡ್ ಬಂದಿರೋ ಅಕ್ಕ ಅಂತ ಕೇಳ್ದ. ತಂದೆ ಆ? ಯಾಕಂತೇಳಿ ಹಿಂಗ ಇಲ್ಲಿ ಆ ತಂದೆ ಮಗನಿಗೆ ಕೇಳಿದ ಕ್ಷಣ ಏನ್ ಹೇಳ್ದ? ತಂದಿನಪ್ಪ ಅಂತಂದ. ಹೆಂಡತಿ ಕೇಳಿದ್ರು, ಏನ್ ಕೇಳಿದ್ರು? ಏನ್ ತಂದ್ರಿ? ಮೊನ್ನೆ ಹೋದ್ರಿ ಹಂಗೆ ಬಂದ್ರಿ, ಇವೊಂದ್ಸಲ ಆರು ತಿಂಗಳು ಹೋದ್ರಿ ಹಂಗೆ ಬಂದ್ರಿ, ಏನ್ ನನ್ ಕೊಳ್ಳಾಗ ತಂದ್ರು, ಏನ್ ಕೈಯಾಗ ಬಳಿ ಮಾಡಿಸ್ಕೊಂಬಂದ್ರು, ಏನ್ ತಂದ್ರಿ ಅಂತ ಕೇಳಿದ್ರು ಹೆಂಡತಿ. ಏನೂ ತಂದಿಲ್ಲ ಅಂದ್ರ ನಿನ್ನ ಕಟ್ಕೊಂಡು ನಾ ಸುಡುಗಾಡಕ್ಕ ಹೋಗ್ಬೇಕು ಅಂತದು ನೀ ಎಷ್ಟ್ ದಿನ ನನಗ್ ಮೂಲ ಕೂತಿದಿ, ನಮ್ಮ ಅವ್ವ ಅಪ್ಪ ನಿನಗ ಏನ್ ಮಾಡಿದ್ರು, ಹಾಲಿ ಹರಿದು ಕೊಟ್ರು ಅಂತ ಆಕಿ ಚಟ್ಕಿ ಮುರಿದ್ರು. ತಾಯಿ ಕೇಳಿದ್ರು, ಯಪ್ಪ ಮೂರು ತಿಂಗಳ ದಿನ ಹೋದೆ ಮಗ, ನಿನಗೆ ಊಟದ ವ್ಯವಸ್ಥೆ ಏನು, ನೀನು ಹೊಟ್ಟಿದ ಹೆಂಗಪ್ಪ, ಊಟ ಹೆಂಗ್ ಮಾಡ್ದಿ, ನೀ ಎಲ್ಲಿ ಉಂಡಿ ಬಾಳ, ನೀ ಟೈಮ್ ಸರಿ ಉಂಡೆ ಇಲ್ಲ, ನಿನ್ನ ಶರೀರ ಎಲ್ಲ ಕ್ಷೀಣ ಆಗ್ಯದ ಮಗ ಅಂತ ಗಳ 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 ಕಣ್ಣ ನೀರು ತೆಗೆದಳು. ಹೆಂಡತಿ ತೆಗಿಲಿಲ್ಲ, ಅಪ್ಪ ತೆಗಿಲಿಲ್ಲ, ತಾಯಿನೇ ಯಾಕೆ ತೆಗೆದಳು ಅಂತಂದ್ರ ತಾಯಿ ಬಹಳ ಶ್ರೇಷ್ಠದ. ಮಗನಿಗೆ ಸಾಲಿಗೆ ಹಾಕ್ತಿದ್ರು ಒಬ್ಬ ತಾಯಿ, ಒಳ್ಳೆ ಸಾಲಿ ಶಿಕ್ಷಕ ಆಗಿದ್ದ, ಬಹಳ ಚಂದ ಸಾಲಿ ಕಲಿತಿದ್ದ, ಶಿಕ್ಷಣದೊಳಗೆ ಪ್ರವೀಣ ಇದ್ದ, ಪೈಲಾ ನಂಬರ್ ಬಂದಿದ್ದ, ಪ್ರತಿ ಎತ್ತಕ್ಕೂ ಕೂಡ ಪೈಲಾ ನಂಬರ್ ತೋತಿದ್ದ. ಅವಾಗ ತಾಯಿ ಕೂಲಿ ನಾಲಿ ಎಲ್ಲ ಮಾಡಿ ಬಂದು ಬಡಿ ಹೆಣ್ಮಗಳು ಅವನಿಗೆ ಸಾಲಿ ಕಳಿಸ್ತಿದ್ದಳು. ಸಾಲಿ ಕಳಿಸಿದಾಗ ಅವಾಗ ಮುನ್ನ ದೊಡ್ಡ ಸಾಹೇಬ ಆಗ ಆದ. ಅವಾಗ ಏನಾಯ್ತಪ್ಪ ಅಂದ್ರ ಆ ತಾಯಿ ಬುತ್ತಿ ಕೊಡ್ಲಕ್ ಹೋದ್ರು. ಮಗ ಊಟಕ್ಕೆ ಬರ್ಲಿಲ್ಲ, ನೌಕರಿ ಮಾಡ್ತಾನ, ಎಲ್ಲರ ಹೋಟೆಲ್ದಾಗ ಉಣ್ತಿರ್ಬೇಕು, ಖಾನಾವಳಗ ಉಣ್ತಿರ್ಬೇಕಂತ ಅಲ್ಲಿಲ್ಲ ಆಕಿ. ತಾ ಮಾಡತಕ್ಕಂತ ಬಕ್ರಿ ಪುಂಡಿ ಪಲ್ಯ ಹಸಿ ಮೆಣಸಿನ್ಕಾಯಿ ಚಟ್ನಿ ಅಟ್ಟೆ ತಗೊಂಡು ಹೋಗಿ ಮಗನಿಗೆ ಕುಳ್ಳಕ್ಕಾದ್ರು. ಸಾಹೇಬ್ ಜನರಿದ್ರು ಎಲ್ಲರೂ, ಅವ ದೊಡ್ಡ ಹುದ್ದೆದಾರಿದ್ದ, ನಮ್ ಸಾಹೇಬ್ರ ತಾಯಿಯವ್ರು ಇವರು, ನಮ್ ಸಾಹೇಬ್ರ ತಾಯಿಯವ್ರು ಇವರು ಅಂತ ಹೇಳ್ತಿದ್ರು. ಆಕಿದು ಏನಾಗಿತ್ತಪ್ಪ ಅಂದ್ರ ಒಂದು ಕಣ್ಣ ಹೋಗಿತ್ತು, ಒಂದೇ ಕಣ್ಣಿತ್ತು. ಏ ಸಾಹೇಬ್ರ ತಾಯಿ ಕುರುಡದಾಳ, ಸಾಹೇಬ್ರ ತಾಯಿ ಕುರುಡದಾಳ, ಒಂದು ಕಣ್ಣಿಲ್ಲ ಅಂದ್ರು. ಅವಾಗ ಅವನಿಗೆ ಬಹಳ ಅಸಹ್ಯ ಆಯ್ತದ. ಮನೆಗೆ ಬಂದ, ಯವ್ವ ನೀ ನಾಡ್ದಿ ಬಂದ್ಗಿಂದಿ ನಮ್ಮ ಮನೆ, ನನಗೆ ಅಸಹ್ಯ ಬಹಳ ಆಗ್ಲಕತ್ತದ. ಪದೇ ಪದೇ ನನ್ನ ಹೆಂಡತಿ ಹೇಳ್ತಿರು, ಕೈ ಅನ್ಸೂತ ಬರ್ತಾಳ್ರಿ, ಎದ್ರಾಗ ಏನ್ರ ಹಾಕ್ತಾಳ, ಒಂದ್ ಕಣ್ಣು ಕಾಣಿಸಲ್ಲ, ಅಸಹ್ಯ ಆಗ್ತದ ನಮಗೆಲ್ಲ, ನಾ ಕಲ್ತಿಟ್ಟ ಅಕ್ಕಿನೂ ಹೇಳ್ತಿಳು. ನಮ್ಮ ಸಾಹೇಬ್ರು ಒಳಗತ್ತಾರ ಮಂದಿ ಎಲ್ಲ, ಹಂಗ ನೀ ಬರ್ಲಕ್ ಹೋಗ್ಬೇಡವ, ನಮಗ ಅಸಹ್ಯ ಆಗ್ತದ ಅಂದ. ಆಯ್ತು ಕೇಳಪ್ಪ, ನಿನಗ ಅಸಹ್ಯ ಆಗಕ್ಕೆ ನಿನಗೆ ಒಳ್ಳೇದಾಗ್ತದಾಗೆ ನಾನು ಇಲ್ಲಿ ತನಕ ದೊಡ್ಡವ ಮಾಡೀನಿ, ನಿನಗೆ ಅಸಹ್ಯ ಆಗ್ತಿತ್ತಪ್ಪ ಅಂದ್ರೆ ನಾ ಬರಲ್ಲ ಬಾಳ ಅಂದ. ಅಂತ ಹೋಗಿ ಒಂದು ಚೀಟಿ ಬರೆದು ಇಟ್ಟು ಹೋಗ್ಬಿಡ್ತು ಮುದುಕಿ.
ಬಹಳ ದೂರ ಹೋದ್ರು, ಬರ್ಲಾ ದಾರಿಗೆ ಹೋಗಲಕ್ಕಿ. ಹೊಳ್ಳಿ ಬಂದ ಅವು ಹೊಂಟ ಏನಂತ ಕೇಳ್ದೆ ಹೆಂಡತಿಗೆ, ಏನೋ ರೀ ಬಾಳತ್ತಾಯ್ತು, ನಿನ್ನೆ ಹೋದಕ್ಕೆ ಒಟ್ಟು ಬಂದೇ ಇಲ್ಲ, ಎಲ್ಲಿ ಹೋಗ್ ಗೊತ್ತಿಲ್ಲ ಅಂದ್ರು. ನೀ ನೋಡಿ ಇಲ್ಲಿ ಏನಂದ, ಆಟೋದಾಗ ಆಕಿ ಮಲ್ಕೊಳ್ಳೋ ಜಾಗಕ್ಕೊಂದು ಚಿಟ್ಟಿ ಬರ್ರಿ. ಆ ಚಿಟ್ಟಿ ತೆಗೆದು ಓದ, ಏನ್ ಬರ್ದಿತ್ತು ಚಿಟ್ಟಿ ಒಳಗತ್ತಂದ್ರ, ತಮ್ಮ ನಿನಗೆ ದ್ವಾಕೆ ಮಾಡಿ ನಿಮ್ಮ ಅಪ್ಪ ತೀರ್ಕೊಳ್ಳೋ ಹೊತ್ನಾಗ ಮೂರು ತಿಂಗಳು ನಾನು ಹೊಟ್ಟೆಯಾಗಿದ್ದಿ, ಒಂದು ಆರು ತಿಂಗಳು ಹೊಟ್ಟೆಯಾಗಿ ದ್ವಾಕೆ ಮಾಡಿಕೊಂಡು ದೊಡ್ಡವನ ಮಾಡಿ ಸಾಲಿ ಕಲಿಸೋ ಹೊತ್ನಾಗ ಆಟ ಪಾಠ ಆಡ್ತಿದ್ದೀನಿ. ಸಣ್ಣ ಹೊತ್ತಾಗ ಆಟ ಆಡುವ ಹೊತ್ನಾಗ ಒಂದು ತಿಳಿದಾಡ ಆಡಕ್ ಹೋಗಿ ಕಣ್ಣಿಗೆ ತಿಳಿ ಬಡ್ಕೊಂಡು ಕಣ್ಣು ಹೋಗಿತ್ತು ಯಪ್ಪ ನಿಂದು. ಒಂದು ಕಣ್ಣಿನಿಂದ ನನ್ನ ಮಗ ಬೆಳಿಬೇಕಲ್ಲ, ನನ್ನ ಮಗ ಹ್ಯಾಂಗ ಉದ್ಧಾರ ಆಗ ಅಂತ ತಿಳ್ಕೊಂಡು ಡಾಕ್ಟರ್ ಬಳಿ ಹೋದಾಗ ಯಾರಾದ್ರೂ ಒಂದು ಕಣ್ಣು ಕೊಟ್ರ ನಿನ್ನ ಮಗನ ಕಣ್ಣು ಬರ್ತ ಅಂತ ಹೇಳಿದ್ರು. ಅದಕ್ಕ ನನ್ನ ಕಣ್ಣು ತೆಗೆದು ನಿನಗೆ ಹಚ್ಚಿದೆಪ್ಪ, ನೀ ದೊಡ್ಡವಾಗಲಿ ಅಂತ ಹೇಳಿ, ನಿನ್ನ ಜೀವನ ಒಳ್ಳೇದಾಗಲಿ ಅಂತ ಹೇಳಿ ನಿನ್ನ ನೌಕರಿ ಹಚ್ಚಿ ಲಗ್ನ ಮಾಡಿ ಅದಕ್ಕ ನಿನ್ನ ಒಂಟಗಣ್ಣಿನ ತಾಯಿ ನಿನಗೆ ಬುದ್ಧಿ ಕೊಡ್ಲಾಕ ಬಂದ್ರ ನಿನಗೆ ಅರ್ಥ ಆಯ್ತಲ್ಲಪ್ಪ, ಇಂಥ ಮೋತಿ ನಿನಗೆ ತೋರ್ಸಲ್ಲ, ಇನ್ನು ನಿನ್ನ ತಾಯಿ ಮರ್ತು ಬಿಡು ಅಂತ ಹೇಳಿ ಚಿಟ್ಟಿ ಬರ್ತದೆ. ಅಳ್ಳಕ್ಕತ್ತ ಎದೆ ಮೇಲೆ ಇಟ್ಟುಕೊಂಡ ಕಣ್ಣು ಏನ್ ಮಾಡವರು, ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇರುವಾಗ ತಾಯಿ ತಂದೆನ ಸೇವಾ ಮಾಡ್ಬೇಕು, ಆ ತಾಯಿ ತಂದೆನ ಮರಿಬಾರದು, ಯಾವ ಕಾಲಕ್ಕೂ ಮರಿಬಾರದು. ಅಂತ ಶಕ್ತಿ ಅದರಲ್ಲಿ ತಾಯಿಯಲ್ಲಿ ಹಗರದಗದಲ್ಲ. ಮಾತೃದೇವೋ ಭವ ಪಿತೃದೇವೋ ಭವ ಅಂತೇಳಿ ವೇದ ಬಾಯಿ ಬಿಟ್ಟು ಹೇಳುತ್ತದ. ಸಾಕ್ಷಾತ್ ವೇದೇ ಘೋಷಣೆ ಮಾಡ್ಯದ ಮಾತೃದೇವೋ ಭವ. ಮೊದಲಿಗೆ ಗುರುದೇವೋ ಭವ ಅಂದಿಲ್ಲ, ದೇವರಿಗಂದಿಲ್ಲ, ಪರಮಾತ್ಮನಿಗಂದಿಲ್ಲ, ತಾಯಿಗಂದಾರ, ತಾಯಿನೇ ದೇವರು ಅಂತ ಶಕ್ತಿ ತಾಯಿ ಅಲ್ಲ. ಎಲ್ಲಾರು ಹೋಗಿ ಏನಾರು ಮಾಡಿ ಮುದಿ ಕುಂಡದ ಅಂತ ಕೇಳ್ತಾನೆ ಇವ. ಎಷ್ಟು ಮೂರ್ಖಿರ್ಬೇಕಂತ ಒಂದು ಉದಾಹರಣೆ ಹೇಳ್ತಾರ. ಕಂಬನ ಮನಿ ನೋಡ್ರಿ, ಕಂಬರ ತಿದಿ ಹಿಂಗ್ ಊತಿದ್ರು, ಅವ ಈಗ ತಿರುಗ್ತಾರ, ಕರೆಂಟ್ ಮ್ಯಾಗ ಬಂದ ತೊಗರಿನ ಹಿಂಗ್ ತಿದಿ ಊತಿದ್ರು. ಅದು ತೊಗಲ ಸತ್ತು ದನದ ತೊಗಲ ಏರ್ಸಿರ್ತಾರ, ಅದಕ್ಕೆ ಹಿಂಗ್ ಊತಿರ್ತಾರ. ಅದಕ್ಕ ಆ ಉಸಿರಿಗೆ ಏನ್ ಮಾಡ್ತದ ಗೊತ್ತೇನ್ರಿ? ಕಬ್ಬಣ ಕರಗ್ತದ, ಕರಗ್ತದ ಕಾಯಿ ಹೌದಲ್ರಿ. ಆ ಸತ್ತ ದನದ ತೊಗಲ ಉಸಿರು ಹಾಕಿದ್ರೆ ಕಬ್ಬಣ ಕರಗಿ ನೀರಾಗ್ತದ. ನಿನ್ನ ಹಳದ ತಾಯಿ ಉಸಿರು ಹಾಕಿದ್ರೆ ನೀ ಹೆಂಗ್ ಉಳಿದಿ ಮೂರ್ಖ? ಹಳದ ತಾಯಿ ಉಸಿರು ಹಾಕಿದ್ರೆ ಏನಾಗಲಿಕ್ಕಿಲ್ಲ ನಿನ್ನ ಜೀವನ, ನಿನ್ನ ಜೀವನ ಸರ್ವನಾಶ ಆಗ್ತದ, ಎಂದಿಗೂ ಉದ್ಧಾರ ಆಗಲ್ಲ, ರವರವ ನರಕ ಆಗ್ತದ ಅಂತ ಹೇಳ್ತಾರ ಅವ್ರು. ಅಂತ ತಾಯಿ ಸೇವೆ ಯಾವಾಗಲೂ ನಮ್ಮ ಜನ್ಮ ಇರುವ ತನಕ, ನಮ್ಮ ತಾಯಿ ತಂದೆ ಇರುವ ತನಕ ನಾವು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶರಣ ಮಾಡ್ತೀನಿ. ನನ್ನ ಈ ಎರಡು ವಾಕ್ಯಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ಹರಿ ಓಂ ಸತ್.